ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ, ಪರ್ಯಾವರಣ ಟ್ರಸ್ಟ್, ನಿರ್ಮಲಾ ತುಂಗಭದ್ರಾ ಅಭಿಯಾನ ಸಮಿತಿ ಹಾಗೂ ವರದಶ್ರೀ ಫೌಂಡೇಶನ್ ಆರ್ಗಾನಿಕ್ ಅರಮನೆ ವತಿಯಿಂದ ನಿರ್ಮಲಾ ತುಂಗಭದ್ರಾ ಅಭಿಯಾನಕ್ಕೆ ಹುಬ್ಬಳ್ಳಿಯ ಸಿದ್ದಾರೂಢ ಮಠದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಅನೇಕ ನಾಯಕರು ಹಾಗೂ ಶ್ರೀಗಳು ಚಾಲನೆ ನೀಡಿದರು. ವರದಶ್ರೀ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಮಲ್ಲಿಕಾರ್ಜುನ ರೆಡ್ಡೇರ್ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ನೇತೃತ್ವ ವಹಿಸಿ ಮಾತನಾಡಿ, ಇದೊಂದು ಮಹತ್ವದಂತಹ ಯೋಜನೆಯಾಗಿದ್ದು ಎಲ್ಲರೂ ಈ ಆಂದೋಲನದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಮಾತನಾಡಿ, ರಾಷ್ಟ್ರೀಯ ಸ್ವಾಭಿಮಾನ ಮತ್ತು ಮುಂತಾದ ಟ್ರಸ್ಟ್ಗಳ ವತಿಯಿಂದ ಈ ಮಹತ್ವದ ಕಾರ್ಯಕ್ಕೆ ಅನೇಕರು ಕೈ ಜೋಡಿಸಬೇಕು ಮತ್ತು ಇದೊಂದು ಬಹಳ ಮಹತ್ವದ ಯೋಜನೆ, ಹಲವಾರು ಯೋಜನೆಗಳಲ್ಲಿ ಇದು ಪ್ರಾಮುಖ್ಯತೆ ಪಡೆದಿದೆ ಎಂದರು. ಈ ಸಂದರ್ಭದಲ್ಲಿ ಉದ್ಯಮಿ ಹಾಗೂ ಸಾಮಾಜಿಕ ಕಾರ್ಯಕರ್ತ ನಂದಕುಮಾರ್ ಹಾಗೂ ನರಗುಂದದ ಪತ್ರಿಮಠದ ಶ್ರೀ ಜಗದ್ಗುರು ಪಂಚಗ್ರಹದ ಮಹಾಸ್ವಾಮಿಗಳು ಸೇರಿದಂತೆ ಅನೇಕರು ಮಾತನಾಡಿ ಕಾರ್ಯಕ್ರಮದ ಯಶಸ್ವಿಗೆ ಮನವಿ ಮಾಡಿದರು.
ಜನತೆಗೆ ಅನಂತ ಕೃತಜ್ಞತೆಗಳೊಂದಿಗೆ ನನ್ನ ಮಾತನ್ನು ಪ್ರಾರಂಭ ಮಾಡ್ತೇನೆ. ಇವತ್ತು ನಿರ್ಮಲ ತುಂಗಭದ್ರಾ ಅಭಿಯಾನ ಈ ಕಾರ್ಯಕ್ರಮ ಶೃಂಗೇರಿಯಿಂದ ಮಂತ್ರಾಲಯದವರೆಗೆ ನಡೀತಾ ಇದೆ. ಇದು ಸಾವಿರಾರು ಹಳ್ಳಿ ಮೇಲೆ ಲಕ್ಷಾಂತರ ಜನರನ್ನ ಜಾಗೃತಿಗೊಳಿಸೋದು. ಯಾಕಂದ್ರೆ ನಾವೆಲ್ಲರೂ ಆದ್ಯತೆಗಳನ್ನ ಬದಲಿ ಮಾಡ್ಕೋಬೇಕಾಗಿದೆ ಜೀವನದಲ್ಲಿ. ಎಲ್ಲರೂ ನಾವು ವೃತ್ತಿಯನ್ನ ಪ್ರವೃತ್ತಿಯನ್ನ ಹವ್ಯಾಸವಾಗಿಸ್ಕೊಂಡಿವಿ. ಆದ್ರೆ ಪ್ರಕೃತಿ ಬಗ್ಗೆ ನಾವೆಲ್ಲರೂ ನಿರ್ಲಕ್ಷ್ಯ ಮಾಡ್ತಾ ಇರೋದು ತುಂಬಾ ಅಪಾಯಕಾರಿ ದಿನಗಳನ್ನ ನಾವು ಎದುರಿಸಬೇಕಾಗ್ತದೆ. ನಮಗೆಲ್ಲ ನಮ್ಮ ಮುಂದಿನ ಪೀಳಿಗೆಗೆ ನಾವು ಮಾಡಬೇಕಾಗಿದ್ದು ಏನಂದ್ರೆ ಪ್ರಕೃತಿಯನ್ನು ಉಳಿಸಿಕೊಟ್ಟು ಹೋದ್ರ ಇದಕ್ಕಿಂತ ದೊಡ್ಡ ಪುಣ್ಯದ ಕೆಲಸ ಏನಿಲ್ಲ. ಹಿಂಗಾಗಿ ವರದಶ್ರೀ ಫೌಂಡೇಶನ್ ಇವತ್ತು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ, ಪರ್ಯಾವರಣ ಟ್ರಸ್ಟ್ ಮತ್ತು ನಿರ್ಮಲ ತುಂಗಭದ್ರಾ ಅಭಿಯಾನದವರು ಆ ಹಮ್ಮಿಕೊಂಡಿರ್ತಕ್ಕಂಥ ಸಾವಿರ ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ಹುಬ್ಬಳ್ಳಿ ಧಾರವಾಡದಾಗ ಈ ಭಾಗದ ಪ್ರಕೃತಿ ಪ್ರಿಯರಾಗಿರ್ತಕ್ಕಂಥ ನಾವೆಲ್ಲರೂ ಸೇರ್ಕೊಂಡು ಇಲ್ಲಿಂದ ಈ ಜನರಿಗೆ ಜಾಗೃತಿ ಮೂಡಿಸಿ ಇಲ್ಲಿ ಜನರನ್ನ ಕರ್ಕೊಂಡೋಗಿ ಅದನ್ನ ನೋಡ್ಕೊಂಡು ಬಂದು ಈ ಭಾಗದ ಪ್ರಕೃತಿ ಕೆಲಸವನ್ನ ಮಾಡುವಂತ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಇವತ್ತು ಈ ಭಾಗದ ಜನಪ್ರತಿನಿಧಿಗಳನ್ನ ಆದಿಯಾಗಿ ಮಠಾಧೀಶರು ಹಿಡ್ಕೊಂಡು ಜಾನಪದ ಕಲಾವಿದರು ಮತ್ತು ಸಮಾಜ ಚಿಂತಕರೆಲ್ಲ ಪಾಲ್ಗೊಂಡಿರುವುದು ನಮ್ಮೆಲ್ಲರ ಸುದೈವ. ಆ ಈಗ ನಾಲ್ಕಾರು ಜಿಲ್ಲೆಯಿಂದ ಬಂದಿದ್ದಾರೆ. ನಿಡವಣಿ ಸರ್ ಸವದತ್ತಿಯಿಂದ ಬಂದ್ರೆ, ನಮ್ಮ ಚನ್ನು ಹೊಸಮಣಿ ಸರು, ಗುಜ್ಮಾಗಡಿ ಅವರು, ಮೇಘರಾಜ್ ಕೆರೂರ್ ಅವರು ಸೇರ್ಕೊಂಡು ಮಿಸ್ಕಿನ್ ಅವರು ನಮ್ಮ ಪ್ರಕೃತಿಗಾಗಿ ಕೆಲಸ ಮಾಡೋರು ಎಲ್ಲರೂ ಸೇರಿ ಈ ಕೆಲಸ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಬೇಕು. ಮಾಧ್ಯಮದವರೆಲ್ಲ ಈ ಕಾರ್ಯಕ್ಕೆ ಬೆಂಬಲ ಕೊಟ್ಟಿದ್ದಕ್ಕೆ ನಿಮಗೂ ನಾನು ಕೃತಜ್ಞತೆ ಹೇಳ್ತೇನೆ.
ಇದು ಸಾವಿರ ಕಿಲೋಮೀಟರ್ ಪಾದಯಾತ್ರೆ. ಹೋದ ವರ್ಷ ಈಗಾಗಲೇ ನಾವು ಶೃಂಗೇರಿಯಿಂದ ಗಂಗಾವತಿಗೆ ಮುಗಿಸಿದ್ವಿ. ನಿನ್ನೆ ಗಂಗಾವತಿಯಿಂದ ಮಂತ್ರಾಲಯದವರೆಗೆ ಇದು ಕಾರ್ಯಕ್ರಮ ಚಾಲುವಾಗಿದೆ. ಸುಭಾಷ್ ಚಂದ್ರ ಬೋಸ್ರ ಮೊಮ್ಮಗಳು ಮತ್ತು water man of India Rajendra Singh ಅವರು ನಿನ್ನೆ ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಸುಮಾರು ಈ ಕಾರ್ಯಕ್ರಮದಾಗ ಹತ್ತರಿಂದ ಹದಿನೈದು ಲಕ್ಷ ಜನ ಪಾಲ್ಗೊಳ್ತಾರೆ. ಈಗ ನಾವು ಹೋಗ್ತಿರೋ ಕಾರ್ಯಕ್ರಮದಲ್ಲಿ ಎರಡೂವರೆ ಮುನ್ನೂರು ಕಿಲೋಮೀಟರ್ ನಾವೇನು ಸಂಚಾರ ಮಾಡ್ತೀವಿ, ಅಲ್ಲಿ ಹತ್ತು ಹದಿನೈದು ಲಕ್ಷ ಜನ ಇದರಿಂದ ಜಾಗೃತ ಆಗ್ತಾರೆ. ಅಲ್ಲಿ ಕಲ್ಕೊಂಡು ಬಂದು ಈ ಕಾರ್ಯಕ್ರಮನ ಮುಂದುವರಿಸಬೇಕು. ಹುಬ್ಬಳ್ಳಿ, ಧಾರವಾಡ ಈ ಭಾಗದ ಜನರಿಗೆ ಪ್ರಕೃತಿ ಜಾಗೃತಿ ಉಳಿಸೋದು ಉಂಟು ಮಾಡಾಕ ಈ ಕಾರ್ಯಕ್ರಮ ನಾಂದಿ ಇದು. ಧನ್ಯವಾದಗಳು.
ಇವತ್ತು ಹುಬ್ಬಳ್ಳಿ ಮಹಾನಗರದಲ್ಲಿ ಸಿದ್ಧಾರೂಢ ಮಠದ ಆರ್ಗ್ಯಾನಿಕ್ ಅರಮನೆಯ ವತಿಯಿಂದ ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಜಲಮೂಲಗಳನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ತುಂಗಭದ್ರಾ ನದಿಯ ತೀರಗಳಲ್ಲಿ ಏನು ಜಲಮೂಲಗಳಿಗೆ ತೊಂದರೆ ಆಗ್ತಾ ಇದೆ, ಆ ಎಲ್ಲ ಸಂರಕ್ಷಣೆಗಳನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಇವತ್ತು ವರದಶ್ರೀ ಫೌಂಡೇಶನ್ ಆಗಿರ್ಬೋದು, ಇನ್ನೂ ಹತ್ತು ಹಲವಾರು ಸಂಘ ಸಂಸ್ಥೆಗಳು ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿವೆ. ಅವು ಶೃಂಗೇರಿಯಿಂದ ಮಂತ್ರಾಲಯದವರೆಗೆ ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡ್ಯಾರ. ಆ ಎಲ್ಲ ಒಂದು ಅಭಿಯಾನಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಅದಕ್ಕೆ ಯಶಸ್ವಿ ಮಾಡಿಕೊಳ್ಳಲಿಕ್ಕೆ ನಾವು ನೀವೆಲ್ಲರೂ ಭಾಗಿಯಾಗೋಣ ಅನ್ನುವಂಥದ್ರ ಜೊತೆಗೆ ಇವತ್ತು ನಾವೆಲ್ಲರೂ ಪ್ರಕೃತಿಯನ್ನು ಹಾಳು ಮಾಡಿಬಿಟ್ಟೇವೆ. ಅದರಲ್ಲೂ ಮನುಷ್ಯನಿಗೆ ಬಹುಮುಖ್ಯವಾಗಿ ಬೇಕಾಗಿರುವಂಥದ್ದು ನೀರು. ಆ ನೂ ನೀರನ್ನು ನಾವು ಬಹಳ ಅಶುದ್ಧಿ ಮಾಡಿರೋದ್ರ ಜೊತೆಗೆ ಜಲಮೂಲಗಳಾಗಿರ್ತಕ್ಕಂಥ ಪ್ರಾಣಿಗಳನ್ನು ಆ ಪ್ರಾಣಿಯ ಪ್ರಾಣಕ್ಕೆ ಹಾನಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಅದರ ಸಂರಕ್ಷಣೆಗಾಗಿ ಈ ಒಂದು ಅಭಿಯಾನ ನಡೀತಾ ಇದೆ. ಅದನ್ನು ನಾವು ವರದಶ್ರೀ ಫೌಂಡೇಶನ್ ವತಿಯಿಂದ ಹುಬ್ಬಳ್ಳಿಯಿಂದ ಸಿದ್ಧಾರೂಢ ಮಠದಿಂದ ಎಲ್ಲ ರಾಜಕೀಯ ಮುಖಂಡರುಗಳು ಗಣ್ಯಮಾನ್ಯರನ್ನು ಸೇರಿಸಿಕೊಂಡು ಈ ಅಭಿಯಾನವನ್ನು ಪ್ರಾರಂಭ ಮಾಡಿದೆ.